ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಯಿಂದ ಮಾಲೂರು ತಾಲೂಕಿನ ಪತ್ರಕರ್ತರ ಭವನದಲ್ಲಿ ರಾಜಕೀಯ ಜನಜಾಗೃತಿಗಾಗಿ ದಲಿತ ಸಂಘರ್ಷ ಸಮಿತಿ ಆಂದೋಲನ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸುವುದರ ಬಗ್ಗೆ ಅಂಬೇಡ್ಕರ್ ಅವರು ಬರೆದ ಕ್ರಾಂತಿಯನ್ನ ಕುರಿತು ಪ್ರತಿಕಾಂತಿಯನ್ನ ಇಮ್ಮಟ್ಟಿಸೋಣ, ಜನಕ್ರಾಂತಿಯನ್ನ ಸಾಧಿಸೋಣ, ಸಂವಿಧಾನವನ್ನ ಸಂರಕ್ಷಿಸೋಣ. ಕೋಲಾರ ಜಿಲ್ಲಾ ಸಂಚಾಲಕರು ಲಕ್ಕೂರು ವೆಂಕಟೇಶ್, ತಾಲೂಕು ಸಂಚಾಲಕರು ಬರಗೂರು ಶಂಕರ್, ವೆಂಕಟೇಶ್ ಮೂರ್ತಿ ಬೆನ್ನಘಟ್ಟ, ಮಂಜು ರಾಜನಹಳ್ಳಿ, ಮುನಿಕೃಷ್ಣ ರಾಜಕೃಷ್ಣಪುರ, ಚಂದ್ರಕಲಾ ಹುಲಿಮಂಗಲ, ಚಂದನ ಹುಲಿ ಮಂಗಲ, HR Nagaraj ಇವರು ಪತ್ರಿಕಾಗೋಷ್ಠಿ ನಡೆಸಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನ ಸೂಚಿಸಿದರು. ಜಿಲ್ಲಾ ಎಸ್ಎಂ ನ್ಯೂಸ್ ವರದಿಗಾರರು ರಾಜಶೇಖರ್, ಎಸ್ಎಂ ನ್ಯೂಸ್ ತಾಲೂಕು ವರದಿಗಾರರು ಯಶೋಧ.
ಜಿಲ್ಲಾ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ.
ಸರ್, ಮೈಕಲ್ಲಿ ಹೇಳಿ, ಮಾತಾಡಿ ಕ್ಲೀನಾಗಿ ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಲಕ್ಕೂರು ವೆಂಕಟೇಶ್ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಘಟನಾ ಸಂಚಾಲಕರು.
ನಮ್ಮ ಹೆಸರು HR Nagaraj ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ನಾವು ಹೋಬಳಿ ಸಂಚಾಲಕರಾಗಿ ಕೆಲಸ ನಿರ್ವಹಿಸ್ತೀವಿ.
ನನ್ನ ಹೆಸರು ವೆಂಕಟೇಶ್ ಅಂತೇಳಿ, ದಸಂಸ ಕಾರ್ಯಕರ್ತರು.
ದಸಂಸ ಕಾರ್ಯಕರ್ತ.
ವೆಂಕಟೇಶ್.
ವೆಂಕಟೇಶ್.
ಮಂಜುನಾಥ್.
ಅಲ್ಲ, ನಿಮ್ದು ಫಸ್ಟ್ ಈ ಕಡೆ.
ವೆಂಕಟೇಶ್.
ನೀವು ವೆಂಕಟೇಶ್, ನೀವು ವೆಂಕಟೇಶ್.
ನಮ್ಮದು ರಾಜನಹಳ್ಳಿ ಸರ್. ಕುಟ್ಟಿ ಅಂತ ಹಾಕಿ, ಬ್ರಾಕೆಟಲ್ಲಿ ಕುಟ್ಟಿ ಅಂತ ಹಾಕಿ, ವೆಂಕಟೇಶ್ ಅಂತ ಹೇಳಿ, ಕುಟ್ಟಿ ಅಂತ.
ಹೇಳು, ನಿಮ್ಮ ಹೆಸರು?
ಮುನ್ರಾಜ್ ಸರ್, ರಾಜನಹಳ್ಳಿ.
ಮೈಕ್ ಹತ್ರ ಇಟ್ಕೊಳಪ್ಪ.
ಮುನ್ರಾಜ್, ರಾಜನಹಳ್ಳಿ ಸರ್, ಕರ್ನಾಟಕ ದಲಿತ ಸಮಿತಿಯಲ್ಲಿ.
ಹೌದು, ನೀವು?
ಬೆನಘಟ್ಟ ಮಂಜು.
ಬೆನ್ಘಟ್ಟ.
ಮಂಜು.
ಹುಲ್ಮಂಗ್ಲ ಚಂದನ, ಕಸಬಾ ಹೋಬಳಿ ಸಂಯೋಜಕರು.
ಚಂದ್ರಕಲಾ ಅಂತ ನನ್ನ ಹೆಸರು, ಮಹಿಳಾ ಸಂಚಾಲಕರು, ರಾಜಕೃಷ್ಣ ಅಂಬೇಡ್ಕರ್ ಸಂಚಾಲಕ.
ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನಮ್ಮ ಹೆಸರು HR Nagaraj ಅಂತ, ಹುಲಿಮಂಗಲ ಕೋಟೆ ನಮ್ಮದು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರದಲ್ಲಿ ಸಂಚಾಲಕರಾಗಿ ಕೆಲಸ ನಿರ್ವಹಿಸ್ತಾರೆ.
ಹೇಳಿ.
ಎಲ್ಲರಿಗೂ ನಮಸ್ತೆ. ಏನಿವತ್ತು 2024ರ ಲೋಕಸಭಾ ಚುನಾವಣೆ ಬಗ್ಗೆ ಇವತ್ತು ಪತ್ರಿಕಾ ಒಂದು ಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಏನು ಸಂವಿಧಾನ, ಪ್ರಜಾಪ್ರಭುತ್ವ, ಒಕ್ಕೂಟ ಭಾರತ ಉಳಿಸಲು ನಮಗಿರುವ ಕೊನೆಯ ಅವಕಾಶ ಅಂತ ರಾಜಕೀಯ ಜನಜಾಗೃತಿ ದಶಂಶ ಆಂದೋಲನ ಅಂತ ಒಂದು ಶೀರ್ಷಿಕೆಯನ್ನ ಇಟ್ಕೊಂಡು ಇವತ್ತು ಇಡೀ ರಾಜ್ಯಾದ್ಯಂತ ಏನು ನಮ್ಮ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಇದೆ. ಈ ಒಂದು ಸಮಿತಿಯ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವ ಒಂದು ಸಲುವಾಗಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ ಈಗಾಗಲೇ ಕಾರ್ಯಕ್ರಮ ಪತ್ರಿಕಾಗೋಷ್ಠಿಗಳಾಗಿದ್ದಾವೆ ಮತ್ತು ಜನರ ಕಡೆ ನಾವು ಈಗಾಗಲೇ ಹೊರಡ್ತಾ ಇದ್ದೀವಿ. ಮೊನ್ನೆ ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಪತ್ರಿಕಾಗೋಷ್ಠಿ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಏನು ಮುಖಂಡರುಗಳು, ನಮ್ಮ ಮುಖಂಡರುಗಳ ಆದೇಶ ಮೇರೆಗೆ ಆಯಾ ತಾಲೂಕು ವೈಸ್ ಈ ಒಂದು ಪತ್ರಿಕೆಯ ಗೋಷ್ಠಿಗಳನ್ನ ಕರಿಬೇಕು, ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಡಬೇಕು, ಬಿಜೆಪಿಯನ್ನ ಸೋಲಿಸಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಿ ಅಂತ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನಾವಿವತ್ತು ಈ ಒಂದು ಪತ್ರಿಕಾ ಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಬಂಧುಗಳೇ, ಏನಿವತ್ತು ಈ ಕೇಂದ್ರಾಡಳಿತ ಬಂದ್ಮೇಲೆ, ಈ ಕೋಮುವಾದಿ ಸರ್ಕಾರಕ್ಕೆ ಬಂದ್ಮೇಲೆ ಸುಮಾರು ಅನೇಕ ದೌರ್ಜನ್ಯ ದಬ್ಬಾಳಿಕೆಗಳು ಆಗಿದ್ದಾವೆ. ವಿಶೇಷವಾಗಿ ಮಹಿಳೆಯರಿಗೆ ರಕ್ಷಣೆ ಸಿಗ್ತಾ ಇಲ್ಲ. ಹಂಗಾಗಿ ಈ ಒಂದು ಕೋಮುವಾದಿ ಶಕ್ತಿ ಏನು ಅಧಿಕಾರಕ್ಕೆ ಬಂದ್ಮೇಲೆ ಇವರು ಏನೆಲ್ಲ ಆಶ್ವಾಸನೆಗಳು ಕೊಟ್ಟರು, ಇವರು ಆಡಳಿತಕ್ಕೆ ಬರಕ್ಕೆ ಮುಂಚೆ ಏನೆಲ್ಲ ಆದೇಶಗಳನ್ನ ಕೊಟ್ಟರು ಮತ್ತು ಪ್ರಣಾಳಿಕೆಗಳನ್ನ ಕೊಟ್ಟರು, ಅದ್ಯಾವುದು ಸಹ ಇದುವರೆಗೂ ಈಡೇರಲಿಲ್ಲ. ಕೇವಲ ಭಾಷಣಗಳಿಗೆ ಮಾತ್ರ ಸೀಮಿತವಾಗಿರ್ತಾರೆ. ಆದ್ರಿಂದ ವಿಶೇಷವಾಗಿ ಏನು ಇನ್ನು ಮುಂಬರುವ 2025ನೇ ಸಾಲಿಗೆ ಈ RSS ಹುಟ್ಟಿ 100 ವರ್ಷಗಳಾಗುತ್ತೆ. ಆ ನಿಟ್ಟಿನಲ್ಲಿ ಅವ್ರು ಏನಿವತ್ತು ಧರ್ಮ ಸಂಸತ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ ಒಂದು ಮಾಡ್ಲಿಕ್ಕೆ ನಾವು ಬಿಡಲ್ಲ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ದೇಶ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಅಡಿಯಲ್ಲಿ ನಾವು ಇವತ್ತು ಎಲ್ಲ 6,000 ಜಾತಿಗಳಿಗೂ ಸಹ ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಕೇವಲ SC ST ಸಮುದಾಯಗಳು ಮಾತ್ರ ಅಲ್ಲ. ಹಂಗಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ನಮ್ಮ ಒಂದು ನಿಲುವು ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಅನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ನಮ್ಮ ಕೋಲಾರ ಲೋಕಸಭಾ ಅಭ್ಯರ್ಥಿ KV Gautam ಅವರನ್ನ ನಾವು ಬೆಂಬಲಿಸಿ ಅವರನ್ನ ಜಯಶೀಲರನ್ನಾಗಿ ಮಾಡ್ಬೇಕನ್ನೋದು ನಮ್ಮ ದಲಿತ ಸಂಘಟನೆಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಯ ಒಂದು ಉದ್ದೇಶ.
ಹಾಗಾಗಿ ಮಾವಳ್ಳಿ ಶಂಕರ್ಜಿ ಅವರು ಕೂಡ, ಮಾವಳ್ಳಿ ಶಂಕರ್ಜಿ ಆಗ್ಬೋದು, ಹಿಂದೂದರ ಹೊನ್ನಾಪುರ ಆಗ್ಬೋದು, ಎನ್ ವೆಂಕಟೇಶ್ ಆಗ್ಬೋದು, ಮುನ್ಸ್ವಾಮಿ ಆಗ್ಬೋದು, ಇತರೆ ಎಲ್ಲಾ ಮುಖಂಡರು, ಅಂತೇಜ ನಾರಾಯಣ ಸ್ವಾಮಿ ಆಗ್ಬೋದು, ಅಂತೇಜ ಅಶ್ವಥ್ ನಾರಾಯಣ ಇರ್ಬೋದು, ಎಲ್ಲರೂ ಸಹ ನಮ್ಮ ದಲಿತ ಮುಖಂಡರುಗಳು ಕರೆ ಕೊಟ್ಟಿದ್ದಾರೆ. ಆ ಕರೆಯಂತೆ ನಾವು ಇವತ್ತು ಎಲ್ಲ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಕೂಡ ನಾವು ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸುವ ಒಂದು ಸಲುವಾಗಿ ಇವತ್ತು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಏನ್ ದಲಿತ ಸಮುದಾಯ ಎಚ್ಚೆತ್ಕೊಂಡು ಇವರು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಏನು ಹುನ್ನಾರ ಇದೆಯಲ್ಲ, ಆ ಹುನ್ನಾರ ಜನರಿಗೆ ಬಲಿ ತಗೊಂಡು ಹೋಗ್ತಾ ಇದೀವಿ. ಇವತ್ತು ನಾವು ಯಾವುದೇ ಕಾರಣಕ್ಕೂ ಅಂತ ಅವಕಾಶ ಕೊಡಲ್ಲ. ನಾವು ಈ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, JDS ಮತ್ತು ಬಿಜೆಪಿ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ ಇವತ್ತು. ಹಂಗಾಗಿ ಏನ್ ನಮ್ಮ ನಿಲುವು ಏನಿದೆ, ಕಾಂಗ್ರೆಸ್ ಅನ್ನ ಗೆಲ್ಲಿಸುವ ಒಂದು ಗುರಿ ಏನಿದೆ, ಆ ಗುರಿಯನ್ನ ತಲುಪ್ತೀವಿ. ಎಲ್ಲ ದಲಿತ ಸಮುದಾಯಗಳಾಗ್ಬೋದು, ತಳ ಸಮುದಾಯಗಳಾಗ್ಬೋದು, ಶೋಷಿತ ಸಮುದಾಯಗಳು, ಮುಸಲ್ಮಾನ ಸಮುದಾಯಗಳು, ಕ್ರಿಶ್ಚಿಯನ್ ಸಮುದಾಯಗಳು ಏನಿದಾವೆ, ಹಿಂದುಳಿದ ವರ್ಗಗಳು ಏನಿದಾವೆ, ಇವತ್ತು ಎಲ್ಲಾ ಜಾತಿ ಬಡವರು ಒಂದಾಗ್ಬೇಕು. ಇವತ್ತು ಒಂದಾಗಿ ನಮ್ಮ ಜವಾಬ್ದಾರಿ ಏನಿದೆ, ಸಂವಿಧಾನವನ್ನ ಉಳಿಸುವ ನಿಟ್ಟಿನಲ್ಲಿ ಇವತ್ತೇನಾದ್ರೂ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಏನೇನೆಲ್ಲ ಮಾಡ್ತೀನಿ ಅಂತ ಅವ್ರು ಮೊದಲೇ ಹೇಳಿದ್ದಾರೆ. ಈಗಾಗಲೇ ಸಂವಿಧಾನ ಕಿತ್ತಾಕಕ್ಕೆ ಬಂದಿದ್ದೀವಿ ನಾವು, ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಗ್ತಾ ಇದ್ದಾರೆ. ಅವ್ರೇನು ದೇಶ ವಿದೇಶಗಳಲ್ಲಿ ಓಡಾಡಿದ್ದಾರೆ ಓಡಾಡೋರು
ಆ ಥರ ಅವ್ರ ಹೆಂಡತಿ ಇಲ್ಲ, ಮಕ್ಳಿಲ್ಲ, ಒಬ್ಬರೇ ಹಾಕೋದು, ಒಬ್ಬರೇ ಹಾಕೋದು.
ಸ್ವಂತ ಖರ್ಚು, ನಮ್ಮ ತಲೆ ಮೇಲೆ ಬಡ್ಡಿ.
ನೋಡಿ.
ಕಡಿಮೆ ಐತೆ.
65 ವರ್ಷಗಳಲ್ಲಿ ಏನ್ ಮಾಡಿದಾರೆ ಖರ್ಚು, ಇವ್ರು ಕೇವಲ 10 ವರ್ಷದಲ್ಲಿ ಮಾಡಿದ್ದಾರೆ.
ಅವೆಲ್ಲ ಸ್ವಂತ ಖರ್ಚಪ್ಪ.
ಎಲ್ಲಿ ಸ್ವಂತ ಖರ್ಚು ಸರ್? ಎಲ್ಲಿ ಮನೆಯಿಂದ ತರ್ತಾರ?
ಅವ್ರು ಬರೋ ಸಂಬಳದಲ್ಲೇ.
ಅಲ್ಲ ಸರ್,
ಇಲ್ಲ ಸರ್, ಅದೆಲ್ಲ ಸುಳ್ಳು. 65 ವರ್ಷಗಳು ಏನು ಖರ್ಚು ಮಾಡ್ಕೊಂಬಂದ್ರು, ಕೇವಲ 10 ವರ್ಷದಲ್ಲಿ ಇವರು 10 ವರ್ಷದಲ್ಲಿ ಮಾಡಿದ್ದಾರೆ, 10 ವರ್ಷದಲ್ಲಿ ಖರ್ಚು ಮಾಡಿದ್ದಾರೆ.
70 ವರ್ಷದ ಆಯ್ತಿಂದ 10 ವರ್ಷ ಮಾಡಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಯಾವ್ದೋ ಡೆವಲಪ್ಮೆಂಟ್ ಕಾಣಿಸಿಲ್ಲ.